ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದರ ಬಹಳ ವಿಶೇಷವಾಗಿ ಗೋಚಾರದಲ್ಲಿ ರಾಹು ಮತ್ತೆ ಶುಕ್ರನ ಕಾಂಬಿನೇಷನ್ ಇದೆ. ಸೊ ಈ ಕಾಂಬಿನೇಷನ್ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ. ಇದೇ ತಿಂಗಳ 28ನೇ ತಾರೀಕಿಗೆ ನಾವು ಒಂದು ಆನ್ಲೈನ್ ತರಗತಿಯನ್ನ ಮಾಡ್ತಾ ಇದ್ದೇವೆ. ಈ ಆನ್ಲೈನ್ ತರಗತಿ ಬಂದು ಜ್ಯೋತಿಷ್ಯ ಪ್ರೆಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರುತ್ತೆ. ಯಾರೆಲ್ಲ ಜ್ಯೋತಿಷ್ಯ ಕಲ್ತಿದ್ದೀರಾ, ಪ್ರೆಡಿಕ್ಷನ್ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಉಂಟು, ಪ್ರೆಡಿಕ್ಷನ್ ಬರ್ತಾ ಇಲ್ಲ, ಎಲ್ಲೊಂದ್ ಕಡೆ ಜಾತಕ ಎದುರು ಬಂದಾಗ ಬ್ಲಾಂಕ್ ಆಗ್ಬಿಡ್ತೇವೆ ಅಂತ ಹೇಳುವವರು ದಯವಿಟ್ಟು ನಮ್ಮ ಜೊತೆ ಬಂದು ಸೇರ್ಕೊಳ್ಳಿ. ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸ ಕೂಡ ಮಾಡಿ. ನಿಮ್ಗೆ ಹೆಚ್ಚಿನ ವಿವರಣೆಗಳು ಬೇಕು, ಇದರಲ್ಲಿ ಎರಡು ನಂಬರ್ಗಳನ್ನು ಕೊಟ್ಟಿದ್ದೇವೆ. ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ವಿವರಣೆಗಳನ್ನು ಪಡ್ಕೊಳ್ಳಿ. ಅದರ ಜೊತೆಗೆ ಹೆಚ್ಚಿನ ಮಾಹಿತಿಯನ್ನು ಅವ್ರ ಜೊತೆಗೆ ಪಡ್ಕೊಳ್ಳಿ. ಜೊತೆಗೆ ನಿಮ್ಮ ಸೀಟನ್ನು ಕಾಯ್ದಿರಿಸುವಂತ ಕೆಲಸವನ್ನ ಖಂಡಿತವಾಗಿಯೂ ಮಾಡಿ. ಇಲ್ಲಿ ನಿಮ್ಗೆ ಒಂದಷ್ಟು ಪ್ರೆಡಿಕ್ಷನ್ ಟೆಕ್ನಿಕ್ಸ್ಗಳನ್ನು ಹೇಳಿಕೊಡ್ತೇವೆ. ಅದು ನೀವು ಎಲ್ಲಿಯೂ ಕೇಳಿರದ, ನಿಮ್ಗೆ ಗೊತ್ತೇ ಇರದ, ನೀವು ಆಶ್ಚರ್ಯ ಪಡುವಂತಹ ಕೆಲವು ಟೆಕ್ನಿಕ್ಸ್ಗಳಿರುತ್ತೆ. ಅದರ ಮುಖಾಂತರ ಪ್ರೆಡಿಕ್ಷನ್ ಮಾಡಲಿಕ್ಕೆ, ಯಾವುದೇ ಒಂದು ಜಾತಕವನ್ನು ಇಟ್ಕೊಂಡು ಅದರ ಭವಿಷ್ಯ ನುಡಿಲಿಕ್ಕೆ ಇದು ಬಹಳ ನಿಮ್ಗೆ ಸಹಾಯ ಅಂತೂ 100% ಮಾಡುತ್ತೆ. ಈ ಒಂದು ಡೀಟೇಲ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ ಹಾಗೂ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ಹೋಗಿ ಡೀಟೇಲ್ ಅನ್ನ ಪಿಕ್ ಮಾಡಿ, ನಂಬರ್ ಅನ್ನ ಪಿಕ್ ಮಾಡಿ, ಅವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸಿ. ಯಾರೆಲ್ಲ ಜ್ಯೋತಿಷ ಕಲ್ತಿದ್ದೀರಾ ಅವರೆಲ್ಲರೂ ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ಒಂದು ಅಪರ್ಚುನಿಟೀಸ್ ಅನ್ನ, ಈ ಒಂದು ಅವಕಾಶವನ್ನ ಯಾವುದೇ ಕಾರಣಕ್ಕೂ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ದಯವಿಟ್ಟು ನಮ್ಮ ಜೊತೆ ಬಂದು ಸೇರ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಈಗ ಬಂದ್ಬೇಡ ರಾಹು ಮತ್ತೆ ಶುಕ್ರನ ಕಾಂಬಿನೇಷನ್ ಅಲ್ವಾ. ಮೀನ ರಾಶಿಯಲ್ಲಿ ಶುಕ್ರ ಇದ್ದಾನೆ, ಆತನಿಗೆ ಉಚ್ಚ ಸ್ಥಾನ ಅದು, ಜೊತೆಗೆ ರಾಹು ಕೂಡ ಇದ್ದಾನೆ ಅಲ್ವಾ. ಇಲ್ಲಿ ಏನಾಗುತ್ತೆ, ಬಹಳ ಮುಖ್ಯವಾಗಿ ಶುಕ್ರ ವಕ್ರಿಯಾಗಿ ರಾಹುವನ್ನ ಮೀಟ್ ಮಾಡ್ತಾ ಇದ್ದಾನೆ. ಶುಕ್ರ ವಕ್ರಿಯಾಗಿ ರಾಹು ಕಡೆಗೆ ಹೋಗ್ತಾ ಇದ್ದಾನೆ. ಓಕೆ, ಸೊ ಇದರ ಮುಖಾಂತರ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಮೋಸಗಳಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಅಲ್ವಾ. ಅರ್ಥ ಮಾಡ್ಕೊಳ್ಳಿ. ಈಗ ನಿಮ್ಮ ಜಾತಕದಲ್ಲಿ ಏನಾದ್ರು ರಾಹು ದಶೆ ನಡೀತಾ ಉಂಟು, ರಾಹು ಭುಕ್ತಿ ನಡೀತಾ ಉಂಟು, ಅಥವಾ ಶುಕ್ರ ದಶೆ ನಡೀತಾ ಉಂಟು, ಶುಕ್ರ ಭುಕ್ತಿ ನಡೀತಾ ಉಂಟು, ಅಥವಾ ನಿಮ್ಮ ವಯಸ್ಸು 40ರಿಂದ 49 ರನ್ನಿಂಗ್ ಆಗ್ತಾ ಉಂಟು, 40 to 49 running ಆಗ್ತಾ ಉಂಟು. ಈ ಎಲ್ಲ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಮೋಸ ಹೋಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಯಾವ್ದ್ರಲ್ಲಿ ಮೋಸ ಹೋಗ್ಬೋದು? ಅದು ರಿಲೇಶನ್ಶಿಪ್ ಇರ್ಬೋದು, ಅದು ಮದುವೆ ಜೀವನ ಇರ್ಬೋದು, ಅದು ಮದುವೆ ಫಿಕ್ಸ್ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ಅಥವಾ ಎಕ್ಸ್ಟ್ರಾ ಮೆರಿಟಲ್ ಬಂದಿರ್ಬೋದು, ಹಣಕಾಸು ಇರ್ಬೋದು, ಇನ್ವೆಸ್ಟ್ಮೆಂಟ್ ಇರ್ಬೋದು, ಮನೆ ಕಟ್ಟುವ ವಿಚಾರದಲ್ಲಿರ್ಬೋದು ಅಲ್ವಾ? ಸೊ ಹೇಳಕ್ಕಾಗಲ್ಲ, ಕೆಲವೊಂದು ಬಾರಿ ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ ಕೂಡ ಬರ್ಬೋದು. ಸೊ ಇಷ್ಟೆಲ್ಲ ತೊಂದರೆಗಳನ್ನ ನಾವು ಅನುಭವಿಸ್ಬೇಕಾದಂತಹ ಅನಿವಾರ್ಯತೆ ಬರ್ಬೋದು ನಿಮ್ಗೆ ನಾನು ಹೇಳಿದಂತಹ ಒಂದು ಸಿಚುವೇಶನ್ ಇದ್ದಾಗ. ಅರ್ಥ ಮಾಡ್ಕೊಳ್ಬೇಕು ಇದನ್ನ. ಓಕೆ, ಅದಕ್ಕೋಸ್ಕರ ಬರುವ ಮೇ 18ನೇ ತಾರೀಕಿನವರೆಗೆ ನಾವು ಮೈಯೆಲ್ಲ ಕಣ್ಣಾಗಿರ್ಬೇಕಾಗುತ್ತೆ. ಅದರಲ್ಲಿ ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಯಾರಿಗೋ ದುಡ್ಡು ಕೊಡ್ತೀರಾ, ಅವರೆಲ್ಲರೂ ಬಹಳ ಜಾಗರೂಕರಾಗಿರ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಬಹಳ ಜಾಗರೂಕರಾಗಿರಿ, ತೊಂದರೆ ಇಲ್ಲ. ಪರಿಹಾರ ಹೇಳಿಕೊಡ್ತೇನೆ, ಸಮಸ್ಯೆ ಅಂತೂ ಖಂಡಿತ ಅಲ್ಲ. ಮುಖ್ಯವಾಗಿ ಇಲ್ಲೇನಾಗುತ್ತೆ, ಈಗ ನಮ್ಮ ನಮ್ಮ ಜಾತಕವನ್ನು ತೆಗೆದು ನೋಡಿದಾಗ ಆ ಜಾತಕದಲ್ಲಿ ನೀವು ನೋಡಿ, ನಿಮ್ಮ ಜಾತಕದಲ್ಲಿ ರಾಹು ಯಾವ ರಾಶಿಯಲ್ಲಿದ್ದಾನೆ, ಇದು ಬಹಳ ಮುಖ್ಯ. ರಾಹು ಯಾವ ರಾಶಿಯಲ್ಲಿದ್ದಾನೆ, ಆ ರಾಶ್ಯಾಧಿಪತಿ ಯಾರು? ಹಾಗಾದ್ರೆ ರಾಹು ಇರುವಂತಹ ರಾಶಿಯ ರಾಶ್ಯಾಧಿಪತಿಯಲ್ಲಿ ರಾಹುವಿನ ಇಂಪ್ಯಾಕ್ಟ್ ಬರುತ್ತೆ, ರಾಹುವಿನ ಪ್ರಭಾವ ಆ ಒಂದು ರಾಶ್ಯಾಧಿಪತಿಯಲ್ಲಿ ಬರುತ್ತೆ. ಹಾಗಾದ್ರೆ ಯಾವಾಗ ರಾಶ್ಯಾಧಿಪತಿಯ ದಶೆ ನಡೆಯುತ್ತೆ, ಮೇ ಬಿ ರಾಹುವಿನಿಂದ ಬರ್ತಕ್ಕಂಥ ಸಮಸ್ಯೆಗಳನ್ನು ಅಲ್ಲಿ ಕೂಡ ಅನುಭವಿಸ್ಲಿಕ್ಕೆ ನಮ್ಗೆ ಸಿಗುತ್ತೆ. ಓಕೆ, ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ನಿಮ್ಮ ಜಾತಕದಲ್ಲಿ ಮೇಷರಾಶಿಯಲ್ಲಿ ರಾಹು ಇದ್ದಾನೆ ಅಂತ ಇಟ್ಕೊಳ್ಳೋಣ. ಮೇಷರಾಶಿಯಲ್ಲಿ ರಾಹು ಇದ್ದಾನೆ. ಈಗ ಏನಾಗುತ್ತೆ ಗೊತ್ತಾ, ಮೇಷರಾಶಿಯಲ್ಲಿ ರಾಹು ಇದ್ದಾನೆ ಅಂದಾಗ ಮೇಷರಾಶಿ ಬಂದು ರಿಲೇಟೆಡ್ ಟು ಮಂಗಳ, ಕುಜ. ಹಾಗಾದ್ರೆ ಕುಜನಲ್ಲಿ ರಾಹುವಿನ ಪ್ರಭಾವ ಬಂತು, ಕುಜನಲ್ಲಿ ರಾಹುವಿನ ಇಂಪ್ಯಾಕ್ಟ್ ಬಂತು ಅಲ್ವಾ? ಹಾಗಾದ್ರೆ ಕುಜನ ಆಟ್ರಿಬ್ಯೂಟ್ಸ್ ಏನಿರುತ್ತೆ ಅಲ್ವಾ? ಕುಜನ ಆಟ್ರಿಬ್ಯೂಟ್ಸ್ ಅದು ಭೂಮಿ, ಮನೆ, ನಿಮ್ಮ ಒಡ ಹುಟ್ಟಿದವರು, ನಿಮ್ಮ ಜವಾಬ್ದಾರಿ, ನಿಮ್ಮ ರಕ್ತ ಬ್ಲಡ್, ನಿಮ್ಮ ಸ್ನೇಹಿತರು. ಓಕೆ, ಇದೆಲ್ಲವೂ ಕೂಡ ಬಂತು ಅದರಲ್ಲಿ. ಹಾಗಾದ್ರೆ ಅದರಲ್ಲಿ ಯಾವುದರಿಂದಾದ್ರೂ ಕೂಡ ನಿಮಗೆ ಮೋಸ ಹೋಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಇದು ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಭೂಮಿ ಮಾಡ್ಲಿಕ್ಕೆ ಹೋದ್ರಿ, ಮೇ ಬಿ ಮೋಸ ಆಯ್ತು, ಸಮಸ್ಯೆ ಆಗ್ಬೋದು. ಓಕೆ, ಅಥವಾ ಸ್ನೇಹಿತರ ಜೊತೆಗೆ ವ್ಯವಹಾರ ಮಾಡಿದ್ರಿ, ಸಾಲ ಸೋಲ ಅದು ಇದು ಏನೋ ತಗೊಂಡು ಅಲ್ಲಿಂದ ಮೋಸ ಆಯ್ತು, ಅಲ್ಲಿಂದ ಸಮಸ್ಯೆ ಆಯ್ತು, ಅಲ್ಲಿಂದ ತೊಂದರೆ ಆಯ್ತು, ಯಾರೋ ಕೈಕೊಟ್ಟು ಓಡಿ ಹೋದ್ರು, ಏನೋ ಆಯ್ತು, ಈ ತೊಂದರೆಗಳು. ಕೆಲವೊಂದು ಬಾರಿ ಕುಜ ಬಂದು ಬ್ಲಡ್, ಕೆಂಪು ರಕ್ತ ಕಣ, ಹಾಗಾದ್ರೆ ಅದರಲ್ಲಿ ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ ಕೂಡ ಆಗ್ಬೋದು, ಹೇಳಕ್ಕಾಗಲ್ಲ. ಸೊ ಇದೆಲ್ಲ ಸಮಸ್ಯೆಗಳನ್ನ ಕುಜ ಕೊಡಬಲ್ಲ. ಯಾಕೆ? ಕುಜನ ರಾಶಿಯಲ್ಲಿ ರಾಹು ಇದ್ದಾನೆ, ಅದಕ್ಕೋಸ್ಕರ ಈ ಪರಿಸ್ಥಿತಿ. ಹಾಗಾದ್ರೆ ನಮ್ಗೆ ಒಂದು ವಿಚಾರ ಅಂತೂ ಗೊತ್ತಿರ್ಬೇಕು, ಏನ್ ಗೊತ್ತಾ? ರಾಹು ಯಾವ ರಾಶಿಯಲ್ಲಿದ್ದಾನೆ ಆ ರಾಶಿಯಾಧಿಪತಿಯ ಒಂದು ತತ್ವಗಳನ್ನ ಬಳಸುವಾಗ ಅಥವಾ ಆಟ್ರಿಬ್ಯೂಟ್ಸ್ ಅನ್ನ ಬಳಸುವಾಗ, ಅದಕ್ಕೆ ಬೇಕಾದಂತೆ ಕೆಲಸ ಮಾಡುವಾಗ ಮೈಯೆಲ್ಲ ಕಣ್ಣಾಗಿರ್ಬೇಕಾಗುತ್ತೆ. ಯಾತೋ ಕೆಲವೊಂದು ಬಾರಿ ನಮ್ಮಿಂದ ಮೋಸ ಆಗ್ಬೋದು, ಕೆಲವೊಂದು ಬಾರಿ ನಾವೇ ಮೋಸ ಮಾಡ್ಬೋದು.
ಸಾರಿ, ಕೆಲವೊಂದು ಬಾರಿ ನಮ್ಗೆ ಮೋಸ ಆಗ್ಬೋದು, ನಾವು ಮೋಸ ಮಾಡ್ಬೋದು, ನಮ್ಗೂ ಮೋಸ ಆಗ್ಬೋದು. ಈ ಎರಡೂ ಸಿಚುವೇಶನ್ಗಳನ್ನ ವಾಯ್ಸ್ ವರ್ಸ ಅದನ್ನ ತಳ್ಳಿ ಹಾಕುವಂತಿಲ್ಲ. ಅದಕ್ಕೋಸ್ಕರ ನೀವು ನೋಡ್ಕೊಳ್ಳಿ ನಿಮ್ಮ ಜಾತಕ, ನಿಮ್ಮ ಜಾತಕವನ್ನು ನೋಡ್ಕೊಂಡು ರಾಹು ಯಾವ ರಾಶಿಯಲ್ಲಿ ಇದ್ದಾನೆ, ಓಕೆ, ಹಾಗಾದ್ರೆ ಆ ರಾಶಿಯಾಧಿಪತಿ ಎಲ್ಲಿದ್ದಾನೆ, ಹಾಗಾದ್ರೆ ಆ ರಾಶಿಯಾಧಿಪತಿ ಅಟ್ರಿಬ್ಯೂಟ್ಸ್ ಏನು, ಹಾಗಾದ್ರೆ ಅದರಲ್ಲಿ ಒಳ್ಳೆದನ್ನ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿ, ಒಳ್ಳೆದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಈಗ ರಾಹು ಮಹಾರಾಜ ಎಲ್ಲೋ ಒಂದ್ ಕಡೆ ನಿಮ್ಮ ಜಾತಕದಲ್ಲಿ ಧನುರಾಶಿಯಲ್ಲಿದ್ದಾನೆ ಅಂತ ಇಟ್ಟುಕೊಳ್ಳೋಣ. ಧನುರಾಶಿಯಲ್ಲಿ ರಾಹು ಇದ್ದಾಗ ಏನಾಗುತ್ತೆ, ಆಧ್ಯಾತ್ಮದಲ್ಲಿ ಹೋಗ್ಲಿಕ್ಕೆ ಆತ ಅಷ್ಟು ಸುಲಭದಲ್ಲಂತೂ ಬಿಡುದಿಲ್ಲ. ಬಟ್ ರಾಹುವಿನ ಟೋಟಲ್ ಪ್ರಭಾವ ಯಾರಲ್ಲಿ ಬಂತು? ಅದು ಗುರುವಿನಲ್ಲಿ ಬಂತು ಅಲ್ವಾ? ಹಾಗಾದ್ರೆ ನೀವೇನ್ ಮಾಡ್ಬೇಕು ಅಲ್ವಾ? ನೀವೇನ್ ಮಾಡ್ಬೇಕು? ಒಂದಷ್ಟು ಆಧ್ಯಾತ್ಮದಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಒಂದಷ್ಟು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತೆ ಗುರು ಅಂದ್ರೆ ಜನರಿಗೆ ದಾರಿ ತೋರಿಸುವ ಗುರು ಬಂದು ಪ್ರೀಚರ್, ಪ್ರವಚನಕಾರ ಅಲ್ವಾ? ಗುರು ಬಂದು ವಿದ್ಯೆ ಕೊಡುವವ, ಗುರು ಬಂದು ಜ್ಞಾನ. ಹಾಗಾದ್ರೆ ಜ್ಞಾನದ ಮುಖಾಂತರ, ವಿದ್ಯೆಯ ಮುಖಾಂತರ, ನಿಮ್ಮ ಪ್ರವಚನಗಳ ಮುಖಾಂತರ, ನಿಮ್ಮ ಒಳ್ಳೆತನದಿಂದ ಜನರಿಗೆ ದಾರಿ ತೋರಿಸುವಂತ ಕೆಲಸ ಮಾಡಿ. ಅವಾಗ ಏನಾಗುತ್ತೆ, ರಾಹುವಿನ ಬ್ಯಾಡ್ ಇಂಪ್ಯಾಕ್ಟ್ ಏನ್ ಬರ್ಬೇಕು ಅದು ಬರಲ್ಲ. ಅವಾಗ ಏನಾಯ್ತು, ರಾಹು ನಿಮ್ಗೆ ಅಬಂಡೆಂಟ್ ಅನ್ನ ಕ್ರಿಯೇಟ್ ಮಾಡಬಲ್ಲ ಅಲ್ವಾ? ರಾಹು ಅಂದ್ರೆ ಅಬಂಡೆನ್ಸ್, ರಾಹು ಅಂದ್ರೆ ಇಲ್ಯೂಷನ್, ರಾಹು ಅಂದ್ರೆ ಎಲ್ಲೊಂದ್ ಕಡೆ ನಿಮ್ಮನ್ನ ಆತ ಭ್ರಮೆಗೆ ಒಳಪಡಿಸಬಲ್ಲ. ಆ ತರ ಭ್ರಮೆಗೆ ಒಳಪಡಬಾರ್ದು ಅಂದಾಗ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ತರ್ಲಿಕ್ಕೆ ಪ್ರಯತ್ನ ಮಾಡಿ. ಮೇ ಬಿ ಅದು ಒಳ್ಳೆ ರಿಸಲ್ಟ್ ಅನ್ನು ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಇಲ್ಲಾಂದ್ರೆ ಏನಾಗುತ್ತೆ, ಗುರು ರಿಲೇಟೆಡ್ ಏನೆಲ್ಲ ಉಂಟು ಅದರಲ್ಲೆಲ್ಲ ಪ್ರಾಬ್ಲಮ್ ಕೂಡ ಆಗುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಓಕೆ, ಹಾಗಾದ್ರೆ ಮೇ 18ನೇ ತಾರೀಕಿನವರೆಗೆ ಬಹಳ ಜಾಗರೂಕರಾಗಿರಿ. ಮತ್ತೊಮ್ಮೆ ಹೇಳ್ತೇನೆ, ಯಾರಿಗೆಲ್ಲ ರಾಹು ದಶೆ ನಡೀತಾ ಉಂಟು, ರಾಹು ಭುಕ್ತಿ ನಡೀತಾ ಉಂಟು, ಆನಂತರ ರಾಹು ಯಾವ ರಾಶಿಯಲ್ಲಿದ್ದಾನೆ ಆ ರಾಶಿಯಾಧಿಪತಿಯ ದಶೆ ನಡೀತಾ ಉಂಟು ಅವರಿಗೆ, ಆನಂತರ ರಾಹು ಇರುವಂತ ನಕ್ಷತ್ರಾಧಿಪತಿಯ ದಶೆ ನಡೀತಾ ಇದ್ರೆ ಅವರಿಗೆ, ಆನಂತರ ರಾಹು ಯಾರ ಜೊತೆಗೆ ಕಾಂಬಿನೇಷನ್ ನಲ್ಲಿದ್ದಾನೆ ಆ ಕಾಂಬಿನೇಷನ್ ಯಾರು ಅವರ ದಶಾಭುಕ್ತಿ ನಡೆದಾಗ ಆ ಮೂಮೆಂಟ್ ಅಲ್ಲಿ, ಮತ್ತೆ ನಿಮ್ಗೆ 40ರಿಂದ 49 ನಿಮ್ಮ ವಯಸ್ಸಲ್ಲಿ, ಏಜ್ ಅಲ್ಲಿ ಮೋಸಗಳಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅದಕ್ಕೋಸ್ಕರ ಯಾರಾದ್ರೂ ಬಂದು ಹೇಳ್ತಾರೆ ನಿಮ್ಮನ್ನ, ಅಲ್ಲಿ ಬಂದು ಇನ್ವೆಸ್ಟ್ಮೆಂಟ್ ಮಾಡಿ, ಇಲ್ಲಿ ಬಂದು ಇನ್ವೆಸ್ಟ್ಮೆಂಟ್ ಮಾಡಿ, ಅಲ್ಲೇನೋ ಒಂದು ದುಡ್ಡು ಅಷ್ಟು ಕೊಡ್ತಾರೆ, ಅಲ್ಲಿ ಹಣ ಡಬ್ಬಲ್ ಆಗುತ್ತೆ, ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ತಿಂಗಳು ತಿಂಗಳು ಹಣ ಬರುತ್ತೆ, ಹಾಗೆ ಹೀಗೆ ಅಂತ ಎಲ್ಲ ನಿಮ್ಮಲ್ಲಿ ಒಂದು ಇಲ್ಯೂಷನ್ ಅನ್ನ ಕ್ರಿಯೇಟ್ ಮಾಡಿ ಅವರಂತೂ ಹೇಳ್ತಾರೆ ಅಲ್ವಾ? ಅಥವಾ ಅಲ್ಲಿ ಗವರ್ಮೆಂಟ್ ಜಾಬ್ ತೆಗೆಸಿಕೊಡ್ತಾರೆ, ಇಂತಿಷ್ಟು ಹಣ ಕೊಡ್ಬೇಕು ಅವ್ರಿಗೆ, ಇಂತಿಷ್ಟು ಲಕ್ಷ ಕೊಡ್ಬೇಕು ಅವ್ರಿಗೆ, ಹಾಗೆ ಹೀಗೆ ಅಂತ ಕತೆ ಕಟ್ತಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾವಾಗ ಇಂಥ ಸಿಚುವೇಶನ್ ನಿಮ್ಗೆ ಕ್ರಿಯೇಟ್ ಆಗುತ್ತೆ, ನಾನು ಹೇಳ್ತೀನಿ ಮನೆಯಲ್ಲಿ ಅದರ ಬಗ್ಗೆ ಚರ್ಚೆ ನಡೆಸಿ. ಮದುವೆ ಆಗಿದ್ರೆ ಪತ್ನಿ ಜೊತೆಗೆ, ಮದುವೆ ಆಗಿಲ್ಲ ಅಂದ್ರೆ ತಂದೆ ತಾಯಿ ಜೊತೆಗೆ ಅಲ್ವಾ? ಮದುವೆ ಆಗಿದ್ದು ತಂದೆ ತಾಯಿ ಜೊತೆಗೆ ಪರವಾಗಿಲ್ಲ, ನೀವು ಅದರ ಬಗ್ಗೆ ಒಂದು ಚರ್ಚೆಯನ್ನ ಮನೆಯಲ್ಲಿ ಇಟ್ಕೊಳ್ಬೇಕು. ಇವ್ರು ಬಂದು ಈ ತರ ಹೇಳಿದ್ದಾರೆ, ಈ ತರ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ, ಅಥವಾ ಈ ತರ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ, ಈ ತರ ಯಾರಿಗಾದ್ರೂ ಹಣ ಕೊಡ್ಬೋದಾ, ಈ ತರ ಹಣ ಕೊಟ್ರೆ ಈ ತರ ನಮ್ಗೆ ಹಣ ಬರುತ್ತಾ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಿದಾಗ ಒಂದು ನಿಷ್ಕರ್ಷೆಗೆ ಅದನ್ನ ಒಳಪಡಿಸಿ ಒಂದು ಔಟ್ಪುಟ್ ಬರುತ್ತೆ. ಆ ಔಟ್ಪುಟ್ ಚೆನ್ನಾಗಿದ್ಯಾ ಕೆಟ್ಟದಾಗಿ ನಿಮ್ಗೆ ಗೊತ್ತಾಗುತ್ತೆ. ಅದರ ಮುಖಾಂತರ ಪ್ರೊಸೀಡ್ ಆಗ್ಲಿಕ್ಕೆ ಪ್ರಯತ್ನ ಮಾಡಿ, ಚೆನ್ನಾಗಿರುತ್ತೆ. ಯಾಕಂದ್ರೆ ಅದಕ್ಕೆ ಒಂದು ನಿಖರವಾದ ಉತ್ತರ ನೀವು ಚರ್ಚೆ ಮಾಡೋದ್ರಿಂದಲೇ ಬರುತ್ತೆ, ಅದು ತುಂಬಾನೇ ಫೇವರೇಬಲ್ ಆಗುತ್ತೆ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ರಾಹುವಿನಿಂದ ಯಾವುದೇ ತರದ ಪ್ರಾಬ್ಲಮ್ ಆಗ್ಬಾರ್ದು ಅಂದ್ರೆ ನೀವು ಮಾಡಬೇಕಾದಂತಹ ಒಂದೇ ಕೆಲಸ ಅಂದ್ರೆ ಮೋಸ ಆಗ್ಬಾರ್ದು ಅಂದ್ರೆ ಪ್ಲಾನ್ ಮಾಡಿಕೊಂಡು ಕೆಲಸ ಮಾಡಿ. ಈಗ ಒಂದು ಯಾವುದೋ ಒಂದು ಮನೆ ಮಾಡ್ಬೇಕಾದ್ರೆ ಯಾವ ರೀತಿ ಪ್ಲಾನ್ ಮಾಡ್ಕೊಳ್ತೀರಾ, ಆ ಪ್ಲಾನ್ ಮುಖಾಂತರ ಹೋಗ್ತೀರಾ, ಅವಾಗ ನಿಮ್ಗೆ ಅದು ಸಮಸ್ಯೆ ಅಂತೂ ಖಂಡಿತ ಆಗಲ್ಲ. ಒಟ್ಟಾರೆ ಪ್ಲಾನ್ ಇಲ್ಲದೇನೆ ಕೆಲಸ ಮಾಡಿದಾಗ ಅಲ್ಲಿ ಏನಾದ್ರು ಗೊಜಲು ಗೊಜಲು ಉಂಟಾಗಿ, ಗೊಜಲು ಗೊಜಲು ಸಿಚುವೇಶನ್ ಉಂಟಾಗಿ ಮೇ ಬಿ ನಿಮ್ಗೆ ಅದು ಮನೆ ಮಾಡ್ಲಿಕ್ಕೇನೆ ಬಿಡ್ಲಿಕ್ಕಿಲ್ಲ, ಆ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ವಿತೌಟ್ ಪ್ಲಾನ್ ಯಾವುದನ್ನು ಮಾಡ್ಲಿಕ್ಕೆ ಹೋಗಬೇಡಿ, ವಿತ್ ಪ್ಲಾನ್ ಎಲ್ಲವನ್ನ ಮಾಡಿ, ಅದು ಚೆನ್ನಾಗಿ. ಅದು ನಿಮ್ಮ ವ್ಯಾಪಾರ ಇರ್ಬೋದು, ಮದುವೆನೂ ಇರ್ಬೋದು, ಏನ್ ಬೇಕಾದ್ರೂ ಇಲ್ಲ, ಅದನ್ನ ಪ್ರಾಪರ್ ಪ್ಲಾನ್ ಮಾಡಿನೇ ನೀವು ಮಾಡ್ಬೇಕಾಗುತ್ತೆ. ಪ್ಲಾನ್ ಮಾಡೋದಂದ್ರೆ ಅದು ರಿಲೇಟೆಡ್ ಟು ಬುಧ. ಹಾಗಾದ್ರೆ ಅಲ್ಲಿ ಬುಧ ಚೆನ್ನಾಗಿರ್ಬೇಕಾಗುತ್ತೆ. ಬುಧ ಅಂದ್ರೆ ಕಾಮನ್ ಸೆನ್ಸ್, ಹಾಗಾದ್ರೆ ಕಾಮನ್ ಸೆನ್ಸ್ ಚೆನ್ನಾಗಿರ್ಬೇಕಾಗುತ್ತೆ. ಪ್ರಾಥಮಿಕ ಹಂತದ ಒಂದು ನಾಲೆಜ್ ಏನು ಅದು ಚೆನ್ನಾಗಿರ್ಬೇಕಾಗುತ್ತೆ. ಆ ಪ್ರಾಪರ್ ಪ್ಲಾನ್ ಅನ್ನ ಮಾಡ್ಕೊಂಡು ಹೋದಾಗ ರಾಹುನಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳನ್ನು, ಒಂದಷ್ಟು ಸಮಸ್ಯೆಗಳನ್ನ ಅಲ್ಲಿಂದಲೇ ನೀವು ದೂರ ಮಾಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಓಕೆನಾ? ಈಗ ನೋಡಿ, ಈಗ ಏನ್ ಗೊತ್ತಾ, ನಿಮ್ಗೊಂದು ವಿಷಯ ಹೇಳ್ತೇನೆ. ಈಗ ಎಲ್ಲರ ಜಾತಕದಲ್ಲಿ ರಾಹು ಇದ್ದಾನೆ ತಾನೆ, ಎಲ್ಲರ ಜಾತಕದಲ್ಲಿ ರಾಹು ಎಲ್ಲೋ ಒಂದ್ ಕಡೆ ಸ್ಥಿತನಾಗಿದ್ದಾನೆ ತಾನೆ, ಯಾತೋ ಪಾಸಿಟಿವ್ ಯಾತೋ ನೆಗೆಟಿವ್ ಇದ್ದಾನೆ ತಾನೆ. ಹಾಗಾದ್ರೆ ಎಲ್ರಿಗೂ ಮೋಸ ಆಗುತ್ತೆ ಅಂತ ಹೇಳಕ್ ಆಗುದಿಲ್ಲ ತಾನೆ. ಎಲ್ರಿಗೂ ಮೋಸ ಆಗುವಂತ ಸಾಧ್ಯತೆಗಳು ಇರುವುದಿಲ್ಲ. ಕೆಲವರೆಲ್ಲ ಬಚಾವಾಗ್ಬಿಟ್ಟು, ಯಾಕಂದ್ರೆ ಅವರಲ್ಲಿ ಪ್ರಾಪರ್ ಪ್ಲಾನ್ ಇದೆ ಹೇಗೆ ಹೋಗ್ಬೇಕಂತ, ಅದಕ್ಕೆ ಅವ್ರಿಗೆ ಮೋಸ ಆಗಲ್ಲ. ಕೆಲವರಿಗೆ ಪ್ರಾಪರ್ ಪ್ಲಾನೇ ಇಲ್ಲ ಹೇಗೆ ಹೋಗ್ಬೇಕಂತ, ವಿತೌಟ್ ಪ್ಲಾನ್ ಹೋಗಿರ್ತಾರೆ, ಅವಾಗ ಮೋಸ ಆಗುತ್ತೆ, ಆವಾಗ ಅಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಓಕೆನಾ? ಅದಕ್ಕೆ 40ರಿಂದ 49 ನಿಮಗೆ ರನ್ನಿಂಗ್ ಆಗ್ತಾ ಉಂಟು ಅಂತ ಆದಾಗ ಇಲ್ಲಿ ಬಹಳ ಸಮಸ್ಯೆ, ಅಲ್ಲಿ ಬಹಳ ಆ ವಿಷಯ ಜಾಸ್ತಿ ಆಗುತ್ತೆ, ಮೋಸ ಹೋಗುವಂಥದ್ದು. ಅದಕ್ಕೆ 40ರಿಂದ 49ರಲ್ಲಿ ನೋಡಿ, ಅದು ರಿಲೇಶನ್ಶಿಪ್ ಮೋಸ ಕೂಡ ಇರ್ಬೋದು, ಮದುವೆ ಜೀವನ ಮೋಸ ಕೂಡ ಇರ್ಬೋದು, ಎಕ್ಸ್ಟ್ರಾ ಮೆರಿಟಲ್ ಅಲ್ಲಿ ಮೋಸ ಕೂಡ ಇರ್ಬೋದು, ಹಣಕಾಸು ಇನ್ವೆಸ್ಟ್ಮೆಂಟ್ ಮಾಡಿ ಮೋಸ ಇರ್ಬೋದು, ಫಾರಿನ್ಗೆ ಹೋಗ್ತೇನೆ ಅಂತ ಹೇಳಿ ಯಾರು ಕರ್ಕೊಂಡು ಹೋಗದೆ ಮೋಸ ಆಗಿರ್ಬೋದು, ಅಥವಾ ಎಲ್ಲೋ ಪ್ರಮೋಷನ್ ಕೊಡಿಸ್ತೇನೆ ಅದಕ್ಕೆ ದುಡ್ಡು ಕೊಟ್ಟು ಮೋಸ ಹೋಗ್ಬೋದು, ಕೆಲಸ ಕೊಡಿಸ್ತೇನೆ ಅಂತ ಹೇಳಿ ಯಾರಿಗೂ ದುಡ್ಡು ಕೊಟ್ಟಿದ್ದೀರಾ ಅಲ್ಲಿ ಮೋಸ ಆಗ್ಬೋದು, ಯಾರೋ ಹಣ ಡಬಲ್ ಮಾಡಿ ಕೊಡ್ತಾರೆ ಅಂತ ಹೇಳಿ ಅಲ್ಲಿ ಮೋಸ. ಏನಾದ್ರೂ ಒಂದು ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ 40 to 49 age series ಅಲ್ಲಿ. ಅದೇ ನೀವೊಂದು ಪ್ರಾಪರ್ ಪ್ಲಾನ್ ಅನ್ನ ಮಾಡ್ಕೊಂಡು ಹೋದಾಗ ಮೇಬಿ ಸಮಸ್ಯೆನೇ ಇರಲ್ಲ, ಅಲ್ಲಿಗೆ ಫಿನಿಶ್. ಓಕೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಸೊ ಮೇ 18ನೇ ತಾರೀಕಿನವರೆಗಂತೂ ಬಹಳ ಜಾಗರೂಕರಾಗಿರಿ. ಆನಂತರ ನಿಮ್ಮ ಜಾತಕವನ್ನ ಒಬ್ಬ ಯಾರಾದ್ರೂ ಒಳ್ಳೆಯ ಜ್ಯೋತಿಷ್ಗಳಿಗೆ ತೋರಿಸಿ ಅದರಲ್ಲಿ ಏನಾದಂತ ಸಮಸ್ಯೆ ಉಂಟಾ, ಏನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು, ಅದನ್ನ ನೀವು ಪರಿಗಣನೆಗೆ ತೆಗೆದುಕೊಂಡು ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ. ಅನ್ಯಥಾ ವಿಲವಿಲ ಒದಾಡಬೇಕಾದಂತಹ ಅನಿವಾರ್ಯತೆ ಕೂಡ ನಮ್ಗೆ ಕೆಲವೊಂದು ಬಾರಿ 100% ಬರ್ಬೋದು. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಪರಿಹಾರ ಏನ್ ಮಾಡ್ಬೇಕು ನಾನು ಹೇಳ್ತೀನಿ, ನಾಗದೇವರು ಎಲ್ಲಿ ನಾಗದೇವರ ಸಾನ್ನಿಧ್ಯ ಉಂಟು ಅಲ್ಲಿ ಹೋಗಿ ಹಾಲೆರಿಯುವಂತ ಕೆಲಸ ಮಾಡಿ. ನೋಡಿ, ಯಾವಾಗ ನೀವು ನಾಗದೇವರಿಗೆ ಹಾಲೆರಿತೀರಲ್ವಾ, ನಾಗದೇವರು ತಣ್ಣಾಗ್ಬಿಡ್ತಾರೆ, ಕೂಲ್ ಆಗ್ಬಿಡ್ತಾರೆ. ಆವಾಗ ಏನಾಗುತ್ತೆ, ನಿಮ್ಗೆ ಏನ್ ಸಮಸ್ಯೆ ಬರ್ಬೇಕು, ಮೇ ಬಿ ಅದು ಬರ್ಲಿಕ್ಕೇನೆ ಇಲ್ಲ. ಇದು 100% ಕೆಲಸ ಮಾಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಜಾತಕದಲ್ಲಿ ರಾಹು ಬಂದು ಎಲ್ಲೋ ಒಂದ್ ಕಡೆ ಕುಜನ್ ಜೊತೆ ಇದ್ದಾನೆ ಅಂತ ಇಟ್ಕೊಳ್ಳೋಣ, ಅಥವಾ ರಾಹು ಬಂದು ಮೇಷರಾಶಿಯಲ್ಲಿದ್ದಾನೆ, ರಾಹು ಬಂದು ಸಿಂಹ ರಾಶಿಯಲ್ಲಿದ್ದಾನೆ, ರಾಹು ಬಂದು ಧನು ರಾಶಿಯಲ್ಲಿದ್ದಾನೆ, ಅದರ ಅರ್ಥ ಅಗ್ನಿ ತತ್ವದ ರಾಶಿಯಲ್ಲಿ ರಾಹು ಇದ್ದಾನೆ. ಆವಾಗ ನೀವು ಅಲ್ಲಿ ಹಾಲಿನ ಅಭಿಷೇಕ ಮಾಡುವುದರಿಂದ ರಾಹು ತಣ್ಣಗಾಗ್ಬಿಡ್ತಾನೆ, ನಾಗದೇವರು ತಣ್ಣಗಾಗ್ಬಿಡ್ತಾರೆ. ಆವಾಗ ನಿಮ್ಗೆ ಕೆಲಸ ಕಾರ್ಯಗಳು ಮುಂದುವರಿತೇವೆ, ಕಾಮನ್ ಸೆನ್ಸ್ ಕೂಡ ಕೆಲಸ ಮಾಡುತ್ತೆ. ಏನು ಸಮಸ್ಯೆ ರಾಹು ಮುಖಾಂತರ ಬರ್ಬೇಕು, ಮೋಸ ಅದು ಆಗಲ್ಲ ನಿಮ್ಗೆ 100% ಆಗ. ಓಕೆನಾ? ಅಥವಾ ನಿಮ್ಗೆ ಏನು ಮಾಡೋಕ್ಕಾಗಲ್ಲ, ಒಂದು ಎಳನೀರು, ಆ ಎಳನೀರನ್ನು ತೆಗೆದುಕೊಂಡು ಹೋಗಿ ಭಕ್ತಿಯಿಂದ ನಾಗದೇವರ ಬಳಿಯಲ್ಲಿ ಇಟ್ಟು ಬನ್ನಿ ಅಂತ ಹೇಳ್ತೇನೆ. ಅದನ್ನ ಪ್ರತಿ ವಾರ ಮಾಡ್ಕೊಳ್ಳಿ. ಇದು ಕೂಡ ನಿಮ್ಮ ಪಾಲಿಗೆ ಅತ್ಯುತ್ತಮವಾದ ರಿಸಲ್ಟ್ ಅನ್ನ 100% ಕ್ರಿಯೇಟ್ ಮಾಡಿ, ಓಕೆನಾ? ಸೊ ಇದನ್ನ ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರ್ತದೆ. ಯಾಕಂದ್ರೆ ನಾಗದೇವರಿಗೆ ತಂಪಾದ ಜಾಗ ಬೇಕು, ಅದು ತಂಪಾದ ಜಾಗದಲ್ಲಿನೇ ಹೋಗುತ್ತೆ ಹೆಚ್ಚಾಗಿ. ಅದಕ್ಕೋಸ್ಕರ ಅದಕ್ಕೆ ತಂಪು ನೀವು ಮಾಡಿದಾಗ ಮೇ ಬಿ ನಾಗದೇವರು ತಂಡಾಗ್ಬಿಡ್ತಾರೆ, ನಿಮ್ಗೇನ್ ಸಮಸ್ಯೆ ಬರಬೇಕು ಅಲ್ಲಿಂದ ನೀವು ಮುಕ್ತರಾಗ್ಬಿಡ್ತೀರಾ. ಇನ್ನು ನೀವೇನಾದ್ರೂ ನಾಗದೇವರಿಗೆ ಶಾಂತಿ ಮಾಡಿಸೋದು ನೀವು ಖಂಡಿತ ಮಾಡಿಸ್ಕೊಳ್ಬೋದು. ಸುಬ್ರಹ್ಮಣ್ಯನಿಗೆ ಹರಕೆ ಹೇಳ್ಕೊಳ್ಳೋದು, ಸುಬ್ರಹ್ಮಣ್ಯ ದೇವರಲ್ಲಿಗೆ ಹೋಗುದು, ಅಲ್ಲಿ ಪ್ರೇಯರ್ ಮಾಡೋದು, ಅದು ಕೂಡ ಒಳ್ಳೆ ಲಕ್ಷಣನೇ. ನಿಮ್ಮ ಮೂಲ ನಾಗನಲ್ಲಿಗೆ ಹೋಗಿ ಅಲ್ಲಿ ನೀವು ತನು ಹಾಕಿಸುವುದು ಅದು ಒಳ್ಳೆ ಲಕ್ಷಣನೇ. ಅಥವಾ ಪ್ರತಿ ಪಂಚಮಿ ಪಂಚಮಿ ದಿವಸಕ್ಕೆ ಕೂಡ ನೀವು ಹಾಲಿನ ಅಭಿಷೇಕ ಮಾಡಿಸುವುದು, ಪುರೋಹಿತರನ್ನ ಕರೆದು, ಅದು ಕೂಡ ಒಳ್ಳೆ ಲಕ್ಷಣನೇ. ಅಥವಾ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಒಂದು ಎಳನೀರನ್ನ ಅರ್ಪಿಸಿ ಬಂದು ಭಕ್ತಿಯಿಂದ ಕೈ ಮುಗಿದಾಗ ಕೂಡ ರಾಹು ಮಹಾರಾಜ ಅಲ್ಲಿ ಶಾಂತನಾಗ್ಬಿಡ್ತಾರೆ. ಆವಾಗ ನಿಮ್ಗೆ ಯಾವ ರೀತಿಯ ಇಂಪ್ಯಾಕ್ಟ್, ಟ್ರಬಲ್ ಬರಬೇಕು, ಮೋಸ ಬರಬೇಕು, ಮೇ ಬಿ ಅದು ಬರ್ಲಿಕ್ಕಿಲ್ಲ, ನೀವು ಚೆನ್ನಾಗಿರ್ತೀರಾ, ಒಳ್ಳೇದಂತೂ ಆಗಿ ಆಗುತ್ತೆ. ಮೋಸ ಹೋಗುವುದರಿಂದ ಡೆಫಿನೆಟ್ ಆಗಿ ನೀವು ಬಚಾವಾಗಿ ಬಿಡ್ತೀರಾ. ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಯಾರೆಲ್ಲ ಇದುವರೆಗೆ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ಯಾರಿಗೆಲ್ಲ ಈ ತಿಂಗಳು 28ನೇ ತಾರೀಕಿಗೆ ನಮ್ಮ ಒಂದು ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್ಗೆ ಸೇರ್ಕೊಳ್ಬೇಕಂತ ಆಸೆ ಇದೆ, ಅವ್ರಿಗೆಲ್ಲರಿಗೂ ಕೂಡ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಆ ವಿವರಣೆಯನ್ನು ಕೊಟ್ಟಿದ್ದೇನೆ. ಆ ವಿವರಣೆಗಳನ್ನು ನೋಡಿಕೊಂಡು ಓದಿಕೊಂಡು ಅವ್ರಿಗೆ ಕರೆ ಮಾಡಿ ಹೆಚ್ಚಿನ ವಿವರಣೆಗಳನ್ನು ಪಡ್ಕೊಂಡು ನಿಮ್ಮ ಸೀಟನ್ನು ಕಾಯ್ದಿರಿಸುವಂತ ಕೆಲಸ ಮಾಡಿ. ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.